ಇವತ್ತು ಶನಿವಾರ, ಶನಿವಾರದ ವ್ಲಾಗ್ ಇದು. ಇಲ್ಲಿ ರೈಸ್ ಬಾತ್ ಮಾಡಿದ್ದೀನಿ ಬೆಳಿಗ್ಗೆನೆ, ಕಡಲೆ ಬೀಜ ಎಲ್ಲ ಹಾಕಿ ಸಿಂಪಲ್ಲಾಗಿ ಮಾಡಿರೋದು, ಏನೂ ಹಾಕಿಲ್ಲ. ಬರೀ ಕಡಲೆ ಬೀಜ, ಉದ್ದಿನಬೇಳೆ ಹಾಕಿ, ಟೊಮೊಟೊ, ಈರುಳ್ಳಿ ಹಾಕಿ ಮಾಡಿರೋದು ರೈಸ್ ಬಾತು. ತರಕಾರಿ ಏನೂ ಹಾಕಿಲ್ಲ. ತರಕಾರಿ ಎಲ್ಲ ಏನು ಹಾಕಿಲ್ಲ, ಸಿಂಪಲ್ಲಾಗಿ ರೈಸ್ ಬಾತ್ ಮಾಡಿದ್ದೀನಿ. ಹುಷಾರಿಲ್ಲ ನನಗೆ, ಅದಕ್ಕೆ ನೆನ್ನೆ ವಿಡಿಯೋನೇ ಹಾಕೋಕ್ಕಾಗಿಲ್ಲ. ಹುಷಾರಿಲ್ಲ, ತರಕಾರಿ ಏನೂ ಹಾಕಿಲ್ಲ, ಬರೀ ಸಿಂಪಲ್ಲಾಗಿ ಕಡಲೆ ಬೀಜ ಹಾಕಿ ರೈಸ್ ಬಾತ್ ಮಾಡಿದ್ದೀನಿ. ಹೋಗು, ಬಿಸಿನೀರು ಕೊಡು ನನಗೆ. ಹಾಕೋಬಾ, ಮಾಡಿರೋದೇ ಜಾಸ್ತಿ, ಹಾಕೋದೆಲ್ಲಿಂದ? ಹುಷಾರಿಲ್ಲ ಫ್ರೆಂಡ್ಸ್ ನನಗೆ. ಜ್ವರ, ಕೆಮ್ಮಲು, ನೆಗಡಿ, ತಲೆನೋವು. ಮನೆಯಲ್ಲೇ ಡೋಲೋ ಮಾತ್ರೆ ತಗೊಂಡೆ. ಜ್ವರ ಸ್ವಲ್ಪ ಪರವಾಗಿಲ್ಲ, ಆದರೆ ಸ್ವಲ್ಪ ಕೋಲ್ಡು ಮತ್ತು ಕೆಮ್ಮಲಿದೆ. ಬಿಸಿ ನೀರು ಕುಡಿತಾ ಇದ್ದೀನಿ, ಆದರೂ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಆಗ್ತೈತೆ. ಅದಕ್ಕೆ ವಿಡಿಯೋನೇ ಮಾಡೋಕ್ಕಾಗಿಲ್ಲ, ಹುಷಾರಿಲ್ವಲ್ಲ, ಅದಕ್ಕೆ ವಿಡಿಯೋನೇ ಮಾಡಿಲ್ಲ. ನಿನ್ನೆ ಸ್ವಲ್ಪ ಪುಳಿಯೋಗರೆ ಮಾಡಿಕೊಟ್ಟೆ ಟಿಫನ್ಗೆ. ಇವಾಗ ರೈಸ್ ಬಾತ್ ಮಾಡಿದ್ದೀನಿ. ಈರುಳ್ಳಿ, ಟೊಮೊಟೊ ಮಾತ್ರ ಕಟ್ ಮಾಡಿಕೊಂಡು ಸಿಂಪಲಾಗಿ ಮಾಡಿದೆ. ತರಕಾರಿ ಎಲ್ಲ ಕಟ್ ಮಾಡೋ ಅಷ್ಟು ಶಕ್ತಿ ಇಲ್ಲ. ಕತ್ತೆಲ್ಲ ನೋವು ಫ್ರೆಂಡ್ಸ್. ನೋಡಬೇಕು, ಮಾತ್ರೆಯಲ್ಲಿ ಹೋಗಿಲ್ಲ ಅಂದರೆ ಆಸ್ಪತ್ರೆಗೆ ಹೋಗಬೇಕು. ಇದು ನೋಡಿ, ಇದಿದ್ರೇ ಉಸಿರಾಡೋಕ್ಕಾಗೋದು, ಇಲ್ಲಾಂದರೆ ಎಷ್ಟು ಕೋಲ್ಡ್ ಮಾತ್ರೆ ನುಂಗಿದ್ರು, ನೆಗಡಿ ಮಾತ್ರೆ ನುಂಗಿದ್ರು ಉಸಿರಾಡೋಕ್ಕಾಗಲ್ಲ. ಇದೊಂದು ಸ್ವಲ್ಪ ಡ್ರಾಪ್ಸ್ ಬಿಟ್ಕೊಂಡ್ರೆ ಆವಾಗ ಚೆನ್ನಾಗಿ ಉಸಿರಾಡ್ಬೋದು, ಇಲ್ಲಾಂದರೆ ನಿದ್ದೆನೇ ಮಾಡೋಕ್ಕಾಗಲ್ಲ. ಆ ಪಾತ್ರೆ ಒಂಚೂರು ತೊಳೆದ್ಬಿಟ್ಟು ಕಾಯಿಸು.
ಜಾಸ್ತಿ ಬಿಸಿ ಕಾಯಿಸ್ಬೇಡ, ಕುಡಿಯೋ ಅಷ್ಟು ಕಾಯಿಸ್ಕೊಡು. ಟೈಮ್ ಆಲ್ರೆಡಿ 7 ಗಂಟೆ ಆಯಿತು. ಬೆಳಗ್ಗೆನೆ 5 ಗಂಟೆಗೆ ಎದ್ದು ಮಾಡಿದೆ ನಿಧಾನಕ್ಕೆ. ಹುಷಾರಿಲ್ವಲ್ಲ, ಸ್ವಲ್ಪ ನಿಧಾನಕ್ಕೆ ಮಾಡಿದೆ. ಹುಷಾರಿದ್ರೆ ಬೇಗ 6 ಗಂಟೆಗೆ ಎದ್ದರೆ ಸಾಕು, ಮಾಡ್ಬೋದು. ಹುಷಾರಿಲ್ಲ ಅಂತಲೇ ಯುಗಾದಿ ಹಬ್ಬ ಸಿಂಪಲಾಗಿ ಮಾಡಿದ್ದು. ಇಲ್ಲಾಂದರೆ ಎಷ್ಟೊಂದು ಅಡುಗೆ ಮಾಡ್ತಾಯಿದ್ದೆ ನಾನು. ಏನೋ ಈ ಸತಿ ಹಬ್ಬ ಮಾಡ್ದಂಗೆ ಅನಿಸ್ಲಿಲ್ಲ ಫ್ರೆಂಡ್ಸ್. ಫ್ಯಾನ್ ಆಫ್ ಮಾಡು. ಈ ಫ್ಯಾನ್ ಹಾಕಿದ್ರೆ ಸಾಕು, ಒಂದೇ ಸೀನು ಸೀನ್ ಬರ್ತಾನೆ ಇರುತ್ತೆ ಫ್ಯಾನ್ ಹಾಕಿದ್ರೆ. ಆಫ್ ಮಾಡಿ ಫ್ಯಾನು ಚಿನ್ನು. ಫ್ಯಾನ್ ಹಾಕಿದ್ರೆ ಸಾಕು ಸೆಕೆ ಅಂತ ಫ್ಯಾನ್ ಹಾಕಂಗಿಲ್ಲ, ಸೀನ್ ಬರುತ್ತೆ. ಆಫ್ ಮಾಡಿದ್ರೆ ಸೆಕೆ ಆಗುತ್ತೆ. ತಲೆನೇ ಕೆಟ್ಟೋಗೈತಿ, ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ತಿಂದು ನೋಡು ಹೆಂಗೈತೆ ಅಂತ.
ಬಿಸಿ.
ಉರುಕೋ.
ಇಲ್ಲ.
ಶರ್ಟ್ ಯಾಕೆ ಹಂಗೆ ಗುಂಡಿ ಬಿಟ್ಟಿದ್ಯಾ?
ಸೆಕೆ.
ಪೂರ್ತಿ ಹಾಕು. ಕೋಟ್ನ ಮಡಚಿ ಬ್ಯಾಗಲ್ಲಿ ಇಕ್ಕೋ. ಬ್ಯಾಗಲ್ಲಿ ಇಕ್ಕೊಂಡು ಅಲ್ಲೋಗಿ ಹಾಕೋ.
ಹ್ಞೂ, ಯಾಕೆ ಬ್ಯಾಗ್ ತಗ್ಲಕೊಂಡು ಇಲ್ಲೆಲ್ಲ ನೀರು ಆತೈತೆ.
ಆಮೇಲೆ ಕೋಟ್ ಹಾಕ್ಕಂತೀಯಲ್ಲ. ಚೆನ್ನಾಯ್ತಾ?
ಹ್ಞೂ.
ಹೆಂಗೈತೆ? ಅಂಗನವಾಡಿಲಿ ಕೊಡ್ತಾರಲ್ಲ ಆ ಥರ ಐತಾ?
ಸಪ್ಪೆ.
ಸಪ್ಪೆ ಅಂತೆ ಫ್ರೆಂಡ್ಸ್. ಸದ್ಯ ನನಗೆ ಹುಷಾರಿಲ್ಲ, ಅಷ್ಟು ಮಾಡಿರೋದೇ ಜಾಸ್ತಿ. ಬೆಳಗ್ಗೆ ಎದ್ದು ಟಿಫನ್ಗೆ ನನಗೆ ಯಾರಾದರೂ ಮಾಡಿಕೊಟ್ರೆ ಸಾಕು ಅನ್ನೋ ಥರ ಆಗೈತೆ. ಸಪ್ಪೆ ಅಂತೆ. ಅದನ್ನು ಮಾಡೋಕ್ಕೆ ಸಾಕಾಯಿತು ನನಗೆ.
ಚೆನ್ನಾಗೈತೆ. ಚೆನ್ನಾಗೈತೆ, ಇನ್ನೊಂದು ಎರಡು ಮೆಣಸಿನ್ಕಾಯಿ ಜಾಸ್ತಿ ಹಾಕು.
ಸಾಕು, ತಿನ್ನೋಂಗೆ ಇರಲಿ. ಕಣ್ಣೆಲ್ಲ ಉರಿ, ತಲೆನೋವು. ಬಿಸಿ ನೀರು ಬಂತು ಇವಾಗ. ಇವಾಗ ಬಿಸಿ ನೀರು ಕುಡಿಬೇಕು.
ಸ್ವಲ್ಪ ಬಿಸಿ ಬಿಸಿ ನೀರು ಕುಡಿದ್ರೆ ಒಂದು ಸ್ವಲ್ಪ ಆರಾಮ್ ಅನಿಸುತ್ತೆ ಗಂಟ್ಲೆಲ್ಲ. ಬೆಳಿಗ್ಗೆ ಎದ್ದು ಬಿಸಿನೀರು ಕುಡಿದ್ರೆ ಒಂಥರ ಏನೋ ಶಕ್ತಿ ಬಂದಂಗೆ. ಟಿಫನ್ಗೆ ಹಾಕೋ ಹಂಗೆ.
ಹಾಕೊಂಡಾಯ್ತು.
ಚೆನ್ನಾಗಿ ಮಿಕ್ಸ್ ಮಾಡು ತಳದಿಂದ ಸ್ವಲ್ಪ. ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಯೋದ್ರಲ್ಲಿರೋ ಮಜಾ ಯಾವುದ್ರಲ್ಲೂ ಇಲ್ಲ. ನಿಮಗೂ ಇಷ್ಟನಾ ಫ್ರೆಂಡ್ಸ್? ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಬಿಸಿನೀರು ಕುಡಿಯೋದು ಬೆಳಿಗ್ಗೆ ಎದ್ದು. ನೀನೊಂದು ಗ್ಲಾಸ್ ಕುಡಿ. ಕುಡಿಯೇ.
ಇಲ್ಲ.
ಯಾರು ಬಿಸಿನೀರು ಕುಡಿಯಲ್ಲ ಫ್ರೆಂಡ್ಸ್. ಒಳ್ಳೇದು ಆರೋಗ್ಯಕ್ಕೆ ಯಾವ್ದು ಒಳ್ಳೇದೋ ಅದು ಯಾವುದು ಯಾರು ಮಾಡಲ್ಲ. ಬೆಳಗ್ಗೆ ಎದ್ದು ಕಾಫಿ, ಟೀ, ಹಾಲು, ಸಕ್ಕರೆ ಅಂತ ಕುಡಿತಾರೆ. ಬೆಳಿಗ್ಗೆ ಎದ್ದು ಬಿಸಿನೀರು ಕುಡಿದ್ರೆ ಎಷ್ಟು ಒಳ್ಳೇದು. ನನ್ನ ಮಕ್ಕಳಿಗೆ ಹೇಳಿದ್ರೆ ಬಿಸಿ ನೀರು ಕುಡಿ ಅಂದರೆ ಕುಡಿಯೋದೇ ಇಲ್ಲ. ನನಗೆ ಯಾವುದು ಅಭ್ಯಾಸ ಇಲ್ಲ, ಕಾಫಿ, ಟೀ, ಹಾಲು ಯಾವುದು ಕುಡಿಯಲ್ಲ ನಾನು. ಬೆಳಿಗ್ಗೆ ಎದ್ದು ಬಿಸಿ ನೀರೇ. ಬೆಳಿಗ್ಗೆ ಎದ್ದು ಅಂತಲ್ಲ, ಯಾವಾಗೂ ಕುಡಿಯಲ್ಲ. ಏನೋ ಅಪರೂಪಕ್ಕೆ ಆಸೆ ಆದರೆ ಕಾಫಿ, ಟೀ ಕುಡಿತೀನಿ ಅಷ್ಟೇ. ಅದು ಯಾವಾಗೋ ಅಪರೂಪಕ್ಕೆ. ಇದ್ದಂತೆ ಡೈಲಿ ಬಿಸಿ ನೀರು, ಯಾವಾಗೂ ಬಿಸಿ ನೀರು, ಅದೇ ಇಷ್ಟ ನನಗೆ. ನನಗೆ ಕಾಫಿ, ಟೀ, ಅದಕ್ಕೆ ಸಕ್ಕರೆ ಹಾಕ್ಬಿಟ್ರೆ ಅಂತೂ ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಸಕ್ಕರೆನೇ ಇಷ್ಟ ಇಲ್ಲ ಫಸ್ಟ್ ಆಫ್ ಆಲ್ ನನಗೆ. ಇನ್ನು ಬೆಲ್ಲ ಹಾಕಿದ್ರೆ, ಬೆಲ್ಲನೂ ಅಷ್ಟೇ, ಉಂಡೆ ಬೆಲ್ಲ, ಅಚ್ಚು ಬೆಲ್ಲ ಎಲ್ಲ ಯೂಸ್ ಮಾಡಲ್ಲ. ಆರ್ಗ್ಯಾನಿಕ್ ಬೆಲ್ಲ ತರ್ತೀನಿ. ಆರ್ಗ್ಯಾನಿಕ್ ಬೆಲ್ಲ ಸಿಗುತ್ತಲ್ಲ, ಅದೇ ತೊಗೊಂಬರೋದು. ಉಂಡೆ ಬೆಲ್ಲ, ಅಚ್ಚು ಬೆಲ್ಲ ಅದು ಕೂಡ ತಗೊಂಬರಲ್ಲ ನಾನು. ಅದು ಸ್ವಲ್ಪ ಹಾಕಿದ್ರೆ ಸ್ವೀಟ್ ಇರಲ್ಲ, ಆದರೆ ಅದೇ ಸಾಕು, ಚೆನ್ನಾಗಿರುತ್ತೆ. ನಾನೇನು ಸ್ವೀಟ್ ಮಾಡಿದ್ರೂ ಆರ್ಗ್ಯಾನಿಕ್ ಬೆಲ್ಲನೇ ಹಾಕ್ತೀನಿ. ಸಕ್ಕರೆ ಎಲ್ಲ ಇಷ್ಟನೇ ಇಲ್ಲ. ಕಾಫಿ, ಟೀ ನಮ್ಮ ಮನೇಲಿ ಏನು ಮಾಡಿದ್ರು ಎಲ್ಲದಕ್ಕೂ ಬೆಲ್ಲನೇ. ಕೆಲವೊಂದು ಸತಿ ಹಾಕ್ಬೇಕಾಗುತ್ತೆ ಸಕ್ಕರೆ, ಏನು ಮಾಡೋಕ್ಕಾಗಲ್ಲ. ಆವಾಗ ಏನು ಮಾಡೋದು, ಹಾಕ್ಬೇಕು ಅಷ್ಟೆ.
ಈ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ರೆ, ರೇಷನ್ ಆರ್ಡ್ರ್ ಮಾಡಿದ್ರೆ ಫ್ರೀಯಾಗಿ ಅರ್ಧ ಕೆಜಿ, 1 ಕೆಜಿ ಸಕ್ಕರೆ ಕೊಡ್ತಾರೆ 1 ರೂಪಾಯಿಗೆ. ಅದನ್ನೆಲ್ಲ ತಗೊಂಡು ಬಂದು ಇಟ್ಕೊಂಡು 4 ಕೆಜಿ ಸಕ್ಕರೆ ಆಗಿತ್ತು. ಅದೆಲ್ಲ ಇವಾಗ ನಮ್ಮಪ್ಪ ಕೊಟ್ಟು ಕಳಿಸ್ಬಿಟ್ಟೆ. ಅವರು ಕಾಫಿ ಟೀಗೆ ಹಾಕ್ಕೊಳ್ತಾರೆ, ನಾನೇನಕ್ಕೂ ಹಾಕಲ್ಲ. ಅದೇನೋ ಫ್ರೆಂಡ್ಸ್, ಮೊದಲಿಂದನೂ ಅಷ್ಟೇ, ಸಕ್ಕರೆ ಅಂದ್ರೇ ಇಷ್ಟ ಇಲ್ಲ. ನನ್ನ ಮಕ್ಕಳಿಗೂ ಅಷ್ಟೇ, ಸಣ್ಣವರಿಂದನೂ ಬರೀ ಹಾಲೇ ಕುಡಿಸಿದ್ದೀನಿ, ಸಕ್ಕರೆನೇ ಹಾಕಿಲ್ಲ ನಾನು. ಇವಾಗೂ ಬರೀ ಹಾಲೇ ಕುಡಿತಾರೆ ಅವರು, ಸಕ್ಕರೆ ಹಾಕಿ ರೂಢಿನೇ ಮಾಡಿಲ್ಲ. ಈಗ ಸ್ವಲ್ಪ ಬೋರ್ವಿಟ, ಹಾರ್ಲಿಕ್ಸು ಅದು ಇದು ತಗೊಂಡು ಬಂದು ಮಿಕ್ಸ್ ಮಾಡಿ ಕೊಡೋದು ಹಾಲು. ನನ್ನ ಮಗ ಹಾಲು ಕುಡಿಯಲ್ಲ, ನನ್ನ ಮಗಳು ಮಾತ್ರ ಕುಡಿತಾಳೆ ಬೋರ್ಮಿಟ ಹಾಕ್ಕೊಂಡು. ಏನು ಮಾಡ್ತಾ ಇದೀಯಾ?
ಪಾತ್ರೆ ಎಲ್ಲ ಜೋಡಿಸಿ ಪಾತ್ರೆ ಆಚೆ ಹಾಕಿ ತೊಳಿತಾ ಇದ್ದೀನಿ.
ಹ್ಞೂ, ಹೋಗು, ಆ ಕೆಲಸ ಮಾಡು.
ಯಾಕೆ ಈಗ ಬರ್ತಾ ಇದೆಯಾ ಅಲ್ಲಿ?
ಬೇಳೆ, ತೊಗರಿ ಬೇಳೆ ತಗೊಂಡು ಬಂದಿದ್ದೆ 1 ಕೆಜಿ. ಅದನ್ನು ಇವಾಗ ಡಬ್ಬಕ್ಕೆ ಹಾಕಿದ್ಲು. ಆಮೇಲೆ ಒಂದು 10 ಕೆಜಿ ಅಕ್ಕಿ ತಗೊಂಡು ಬಂದಿದ್ದೀನಿ. ನಾವು ತರೋದು ಅಕ್ಕಿ ದಸರಾ ಸ್ಪೆಷಲ್. ಈ ಕಡೆ ತಿರುಗಿಸು ಚಿಂಟೋದು ಸರಿಯಾಗಿ. ನೋಡಿ, ದಸರಾ ಸ್ಪೆಷಲ್ ತಗೊಂಬರೋದು. ಚೆನ್ನಾಗಾಗುತ್ತೆ ಅನ್ನ, ಉದುರುದ್ರಾಗಿ ಎಷ್ಟು ಚೆನ್ನಾಗಾಗುತ್ತೆ. 60 ರೂಪಾಯಿ ಕೆಜಿ ಇದು. ಬಿಸಿ ನೀರು ಕುಡ್ದೆ, ಇವಾಗ ಫುಲ್ ಸೆಕೆ ಬರ್ತೈತೆ. ಬಿಸಿ ನೀರು ಕುಡಿದ್ರೆ ಫುಲ್ ಸೆಕೆ ಕಿತ್ಕೊಳ್ಳುತ್ತೆ. ತಲೆ ಬಾಚಿಲ್ಲ, ಏನಿಲ್ಲ, ನೋಡಿ ಹೇಗಿದ್ದೀನಿ ಹುಚ್ಚಿ ಥರ. ಕೋಲ್ಡ್ ಬೇರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೀನಿ, ಒಂದು 5 ನಿಮಿಷದ ವಿಡಿಯೋ ಮಾಡಿದ್ದೀನಿ. ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದು ಈ ವಿಡಿಯೋದಲ್ಲಿ ಏನೂ ಇಲ್ಲ ಸ್ಪೆಷಲ್ಲು. ನನಗೆ ಹುಷಾರಿಲ್ಲ, ಅದಕ್ಕೆ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ನೋಡೋಣ, ಸ್ವಲ್ಪ ಹುಷಾರಾದ್ಮೇಲೆ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆ ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ ನಿಮಗೆ ಬಂದು ತಲುಪುತ್ತೆ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಮಾತಾಡೋಕ್ಕೆ ಕೂಡ ಆಗ್ತಾಯಿಲ್ಲ, ಗಂಟ್ಲು ಮಾತಾಡ್ದಷ್ಟು ಜಾಸ್ತಿ ಕೆಮ್ಮಲು ಬರ್ತಾಯಿದೆ.
ಉಸಿರಾಡೋಕ್ಕಾಗ್ತಾಯಿಲ್ಲ. ಇವಾಗ ಬಿಸಿನೀರು ಕುಡ್ದಿರೋದಕ್ಕೆ ಫುಲ್ ಸೆಕೆ ಆಗ್ತೈತೆ. ಸೆಕೆ ಬರಬೇಕು, ಅವಾಗಲೇ ಸ್ವಲ್ಪ ಮೈಯಲ್ಲಿರೋ ಕೊಬ್ಬೆಲ್ಲ ಕಮ್ಮಿ ಆಗುತ್ತೆ, ಸಣ್ಣ ಆಗೋಕ್ಕೂ ಹೆಲ್ಪ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನಾನಿವಾಗ ರೆಸ್ಟ್ ಮಾಡ್ತೀನಿ. ಆಗ್ತಾಯಿಲ್ಲ ವಿಡಿಯೋ ಮಾಡೋಕ್ಕೆ ನನಗೆ. ನಾನು ನಿಮಗೆ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ, ಸ್ವಲ್ಪ ಹುಷಾರಾದ್ಮೇಲೆ. ಓಕೆ ಫ್ರೆಂಡ್ಸ್, ಬಾಯ್. ಯಾರು ಬೇಜಾರು ಮಾಡ್ಕೋಬೇಡಿ, ವಿಡಿಯೋ ಸರಿ ಇಲ್ಲ ಅಂತ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನನಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಈ ರೀತಿ ವಿಡಿಯೋ ಇದೆ. ಪ್ಲೀಸ್ ನೀವೆಲ್ಲ ಅರ್ಥ ಮಾಡ್ಕೋತೀರ ಅಂತ ಅಂದ್ಕೊಂಡಿದ್ದೀನಿ. Okay friends, bye.